ಕಾರ್ಯಕ್ರಮಕ್ಕೆ ಆಗಮನಿಸಿದಂತ ನಮ್ಮೆಲ್ಲರ ನಾಯಕರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ದಯವಿಟ್ಟು ಕ್ಷಮಿಸಬೇಕು, ಸಾಕಷ್ಟು ಜನ ಹಿರಿಯರಿದ್ದೀರಾ, ಸಮಯದ ಅಭಾವ, ಎಲ್ಲರ ಹೆಸರು ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂತ ಎಲ್ಲ ನಮ್ಮ ಅಕ್ಕ ತಂಗಿಯರೇ, ತಾಯಂದಿರೇ ಹಾಗೂ ನನ್ನ ಯುವ ಮಿತ್ರರೇ, ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಜೆಪಿಯವರು ಮತ್ತೆ ಜೆ ಡಿ ಎಸ್ ಅವರು ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಕಾಂಗ್ರೆಸ್ ಪಕ್ಷದವರಿಗೆ ಏನು ಹೊಸದಲ್ಲ, ಮುಂಚೆಯಿಂದಾನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಸ್ವತಂತ್ರದ ಪೂರ್ವದಲ್ಲಿ ಯಾವಾಗ ಬ್ರಿಟಿಷ್ ಅವರು ಉಪ್ಪಿನ ಮೇಲೆ ತೆರಿಗೆ ಹಾಕಿದ್ರು, ಗಾಂಧೀಜಿಯವರು ಮುನ್ನೂರ ಎಪ್ಪತ್ತೇಳು ಕಿಲೋಮೀಟರ್ ನಡೆದು ಅದ್ರ ವಿರುದ್ಧ ಹೋರಾಟ ಮಾಡಿದ್ರು. ಅದೇ ಸಂಪ್ರದಾಯದಲ್ಲಿ ಮೊನ್ನೆ ರಾಹುಲ್ ಗಾಂಧಿ ಅವರು ಉತ್ತರದಿಂದ ದಕ್ಷಿಣವರೆಗೂ ಮತ್ತೆ ಪೂರ್ವದಿಂದ ಪಶ್ಚಿಮ ತನಕ ಹತ್ತು ಸಾವಿರ ಕಿಲೋಮೀಟರ್ ಬಿಜೆಪಿಯವರ ವಿರುದ್ಧ ಪಾದಯಾತ್ರೆ ಮಾಡಿದ್ರು. ಯಾರಿಗೋಸ್ಕರ? ಜನರಿಗೋಸ್ಕರ. ಯಾರಿಗೋಸ್ಕರ? ಬೆಲೆ ಏರಿಕೆ ವಿರುದ್ಧ, ನಿರುದ್ಯೋಗದ ವಿರುದ್ಧ, ಆರ್ಥಿಕ ಅಸಮಾನತೆ ವಿರುದ್ಧ ಮತ್ತೆ ಸಂವಿಧಾನದ ಉಳುವಿಗಾಗಿ ರಾಹುಲ್ ಗಾಂಧಿ ಅವರು ಪಾದಯಾತ್ರೆ ಮಾಡಿದ್ರು ಹತ್ತು ಸಾವಿರ ಕಿಲೋಮೀಟರ್. ನಮ್ಮ ರಾಜ್ಯದಲ್ಲೂ ನಾವು ಪಾದಯಾತ್ರೆಯನ್ನ ಮಾಡಿದ್ದೇವೆ, ಕಾಂಗ್ರೆಸ್ ಪಾರ್ಟಿ ಮಾಡಿದ್ದಾರೆ. ಯಾರಿಗೋಸ್ಕರ? ಜನರಿಗೋಸ್ಕರ. ಯಾವಾಗ ನಮ್ಮ ರಾಜ್ಯದ ಸಂಪತ್ತು ಬಿಜೆಪಿ ಅವರ ಗಣಿ ದಣಿಗಳು ಲೂಟಿ ಮಾಡ್ತಾ ಇದ್ರು, ಬಳ್ಳಾರಿ ತನಕ ನಾವು ಪಾದಯಾತ್ರೆ ಮಾಡಿದ್ವಿ ನಮ್ಮ ರಾಜ್ಯದ ಸಂಪತ್ತು ಉಳಿಸ್ಲಿಕ್ಕೆ. ಹೋದ ಬಾರಿ ನಾವು ನಮ್ಮ ನೀರು ನಮ್ಮ ಹಕ್ಕಿಗೋಸ್ಕರ ಮೇಕೆದಾಟು ಪಾದಯಾತ್ರೆ ಮಾಡಿದ್ವಿ. ಕೃಷ್ಣಾ ನದಿಯ ಒಂದು ಅಭಿವೃದ್ಧಿ ಆಗ್ಬೇಕು ಅಂದ್ಬಿಟ್ಟು ನಾವು ನಮ್ಮ ನಡಿಗೆ ಕೃಷ್ಣನ ಕಡೆಗೆ ಅಂತ ನಾವು ಮಾಡಿದ್ವಿ. ನಾವು ಮಾಡಿದ್ವಿ ಪಾದಯಾತ್ರೆ, ಬಹಳಷ್ಟು ಪಾದಯಾತ್ರೆ ಮಾಡಿದೀವಿ. ಆದ್ರೆ ನಮ್ಮ ಪಾದಯಾತ್ರೆ ಜನರ ಪರವಾಗಿರುವಂತ ಪಾದಯಾತ್ರೆಗಳು ಮಾಡಿದೀವಿ. ಬಿಜೆಪಿ ಅವರು ಇವತ್ತು ಮತ್ತೆ ಜೆ ಡಿ ಎಸ್ ಅವರು ಇವತ್ತೇನ್ ಪಾದಯಾತ್ರೆ ಮಾಡ್ತಾ ಇದಾರೆ, ಯಾಕೆ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ, ಯಾರಿಗ್ ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ. ಯಾವ್ದಾದ್ರು ಒಬ್ರು ಬಿಜೆಪಿ ಕಾರ್ಯಕರ್ತರಿಗೆ, ಜೆ ಡಿ ಎಸ್ ಕಾರ್ಯಕರ್ತರಿಗೆ ಕೇಳಿ ಈ ಮೂಡ ಹಗರಣ ಏನು, ಮೂಡ ಫುಲ್ ಫಾರ್ಮ್ ಏನು ಅಂದ್ರೆ ಅವ್ರಿಗೆ ಗೊತ್ತಿಲ್ಲ. ಒಂದ್ ದಾಖಲೆಗಳು ಬಿಡುಗಡೆ ಆಗಿಲ್ಲ ಇಲ್ಲಿವರೆಗೂ. ಸದನದಲ್ಲಿ ಚರ್ಚೆ ಮಾಡಕ್ ಅವಕಾಶ ಕೊಟ್ರು ಕೂಡ ಸದನದಲ್ಲಿ ಚರ್ಚೆ ಮಾಡಿಲ್ಲ. ಇವತ್ತು ಮೈಸೂರು ಚಲೋ ಯಾತ್ರೆ ಮಾಡ್ತಾ ಇದಾರೆ. ಇವತ್ತು ನಾನ್ ಹೇಳ್ತೀನಿ, ಚಲುವರಾಯ ಸ್ವಾಮಿ ಯಾರು ಹೇಳ್ತಾ ಇದಾರೆ, ಕೃಷ್ಣ ಬೈರೇಗೌಡರು ಹೇಳ್ತಾ ಇದಾರೆ, ಸಂತೋಷ್ ಲಾಡ್ ಅವ್ರು ಹೇಳ್ತಾ ಇದಾರೆ ಅಂತ ನಂಬಕ್ ಹೋಗ್ಬೇಡಿ.
ದಯವಿಟ್ಟು ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾ ಇದ್ರಂತ ನಂಬಕ್ ಹೋಗ್ಬೇಡಿ. ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ರೆ ಅದನ್ನ ಸ್ವಲ್ಪ ಗಮನ ಕೊಡ್ಬೇಕಲ್ವಾ ನಾವು. ಇವತ್ತು ಬಿಜೆಪಿ ಪಕ್ಷದಲ್ಲೇ ಇವತ್ತು ಭಿನ್ನಾಭಿಪ್ರಾಯ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷ ಏನು ಪಾದಯಾತ್ರೆ ಮಾಡ್ತಾ ಇಲ್ಲ, ಭಾಗಶಃ ಜನತಾ ಪಕ್ಷ ಮಾಡ್ತಾ ಇರೋದು ಇವತ್ತು. ಎಲ್ಲಿ ಯತ್ನಾಳ್ ಅವರಲ್ಲಿ, ರಮೇಶ್ ಜಾರಕಿಹೊಳಿ ಅವರಲ್ಲಿ, ಅವರು ಸೀನಿಯರ್ ಲೀಡರ್ಶಿಪ್ ಯಾರು ಇಲ್ಲ, ಬರೇ ವಿಜೇಂದ್ರ ಅಂಡ್ ಗ್ಯಾಂಗ್ ಇವತ್ತು ಪಾದಯಾತ್ರೆ ಮಾಡ್ತಾ ಇರೋದು. ಯಾಕೆ ಯಾರು ಸೀನಿಯರ್ ಲೀಡರ್ಸ್ ಲೀಡರ್ಸ್ ಬರ್ತಾ ಇಲ್ಲ ಇದಕ್ಕೆ? ಯಾಕಂದ್ರೆ ಅವರೇ ಹೇಳ್ತಾ ಇದಾರೆ, ಇದು ಯಾವ್ದೋ ಇಪ್ಪತ್ ಮೂವತ್ತು ವರ್ಷದ ಹಿಂದಿನ ಕತೆ ಇದೆ, ಎಲ್ಲಾನು ಕಾನೂನಾತ್ಮಕವಾಗಿದೆ, ಇದು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಕೆಲವು ಬಿಜೆಪಿ ಲೀಡರ್ಸ್ ಹೇಳ್ತಾ ಇದಾರೆ. ಇವತ್ತು ಜೆ ಡಿ ಎಸ್ ಅವರು ಕೂಡ ಇವತ್ತು ಪಾಲ್ಗೊಳ್ಬೇಕಾಗಿದ್ದ ಏನೋ ಅವರು ಈ ನಮ್ಮ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಕ್ ಇಷ್ಟ ಇರಲಿಲ್ಲ. ಮೇಲ್ಗಡೆ ಅಮಿತ್ ಶಾ ಮೋದಿ ಅವರು ಹೋಗಿ ಕೈಕಾಲು ಬಿದ್ದಿ ಕರ್ಕೊಂಡು ಬಂದ್ರು ಇವತ್ತು. ಇವತ್ತು ಕುಮಾರಸ್ವಾಮಿ ಅವರು ಇವತ್ತೇನ್ ಪಾದಯಾತ್ರೆ ಮಾಡ್ತಾ ಇದಾರೆ, ಅವ್ರಿಗೆ ಭಯ ಆಗ್ಬಿಟ್ಟಿದೆ, ಏನಾದ್ರೂ ಅಪ್ಪಿತಪ್ಪಿ ಜಾಸ್ತಿ ಪಾದಯಾತ್ರೆ ಮಾಡ್ಬಿಟ್ರೆ ಅವ್ರದೆಲ್ಲ ಬಂಡವಾಳ ಆಚೆ ಬರುತ್ತೆ ಅಂದ್ಬಿಟ್ಟು ಇವತ್ತು ಅವ್ರಿಗೆ ಕೂಡ ಭಯ ಆಗಿದೆ. ನಾನು ಹೇಳ್ದಂಗೆ ಈ ಪಾದಯಾತ್ರೆ ಏನಿರೋದು ಯಾಕೆ ಮಾಡ್ತಾ ಇರೋದಂದ್ರೆ, ಮೋದಿ ಸರ್ಕಾರ ಏನು ಅನ್ಯಾಯ ನಡೆಸಿದೆ ನಮ್ಮ ರಾಜ್ಯ ಸರ್ಕಾರದ ವಿರುದ್ಧ, ಅದ್ರ ಪ ಅದನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಪಾದಯಾತ್ರೆ ಮಾಡ್ತಾ ಇರೋದು. ತಮ್ಗೆ ನೆನಪಿದ್ರೆ ನಾವು ಹೋರಾಟ ಮಾಡಿದ್ವಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ನೀರು ನಮ್ಮ ಹಕ್ಕು ಅಂದ್ಬಿಟ್ಟು ಇವತ್ತು ಡೆಲ್ಲಿ ತನಕ ನಾವು ಹೋರಾಟ ತಗೊಂಡು ಹೋಗಿದ್ವಿ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂದ್ಬಿಟ್ಟು ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಸಂಸದ ಮುಂದೆ ನಾವು ಹೋರಾಟ ನಾವು ತಗೊಂಡು ಹೋಗಿದ್ವಿ. ಇವತ್ತು ಇವೆಲ್ಲಾನು ಕೂಡ ನಾವು ಪದೇ ಪದೇ ಕೇಳ್ತಾ ಇದೀವಲ್ಲ, ನಾವು ಕರ್ನಾಟಕ ರಾಜ್ಯಕ್ಕೆ ಆಗ್ಬೇಕ ಆಗ್ಬೇಕಾಗಿರುವಂತ ನ್ಯಾಯವನ್ನ ಕೇಳ್ತಾ ಇದೀವಿ, ನಮ್ಮ ಹಕ್ಕನ್ನ ಕೇಳ್ತಾ ಇದೀವಿ. ಅದನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಇದು ಯಾತ್ರೆ ನಡೆದಿರೋದು. ತಮ್ ನೆನ್ಪಿರ್ಲಿ, ನಮ್ಗೆ ಬರಗಾಲ ಬಂದಾಗ ಯಾವ ಬಿಜೆಪಿ ಲೀಡರ್ ಕೂಡ ಬಂದಿಲ್ಲ ಇಲ್ಲಿ, ಯಾವ ಬಿಜೆಪಿ ಲೀಡರ್ ಕೂಡ ಇಲ್ಲಿ ತಿರುಗಿ ನಮ್ ಕಡೆ ನೋಡಿಲ್ಲ, ಕರ್ನಾಟಕದ ಕಡೆ. ನಾವು ಮೂವತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ನಾವು ಕೇಳಿದ್ವಿ ಕೇಂದ್ರ ಸರ್ಕಾರದಿಂದ, ಕೊಟ್ಟಿಲ್ಲ ನಮ್ಗೆ. ಅವಾಗ ನಮ್ಮ ಸರ್ಕಾರ ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಯ್ತು. ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಅರ್ಜಿ ಹಾಕಿದ್ವಿ, ನಮ್ಮ ರಾಜ್ಯಕ್ಕೆ ಬರ ಬಂದಿದೆ, ನಾವು ಅತ್ಯಂತ ಹೆಚ್ಚಿನ ತೆರಿಗೆ ಕೊಡ್ತಾ ಇದೀವಿ, ನೀವು ಕನ್ನಡಿಗರಿಗೆ ಆಗ್ತಾ ಇರೋ ಅನ್ಯಾಯವನ್ನ ನೀವು ನ್ಯಾಯ ಕೊಡಿಸ್ಬೇಕು ನಮ್ಗೆ. ಸುಪ್ರೀಂ ಕೋರ್ಟಿಗೆ ನಾವು ಹೋಗಿದ್ವಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ವಿರುದ್ಧ. ಸುಪ್ರೀಂ ಕೋರ್ಟ್ ಅವರು ಛೀಮಾರಿ ಹಾಕಿ ಇವತ್ತು ಯಾಕೆ ರಾಜ್ಯ ಸರ್ಕಾರಗಳು ಇವತ್ತು ಸುಪ್ರೀಂ ಕೋರ್ಟಿಗೆ ಬರ್ಬೇಕಾಗ್ತಾ ಇದೆ ಅಂತ ಛೀಮಾರಿ ಹಾಕ್ತಿದ್ರು. ಇದು ಆ ಒಂದು ತಪ್ಪನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ನಾವು ಅವ್ರು ಮಾಡ್ತಾ ಇರೋದು ಅಂತ.